ಮದುವೆಯನ್ನು ಬಂಧಕ್ಕೆ ಒಂದು ಅರ್ಥ ಇದೆ. ಆದ್ರೆ ಇಲ್ಲಿ ನಡೆದಿರುವಂತಹ ಘಟನೆಯಲ್ಲಿ ನಿಜಕ್ಕೂ ಕೂಡ ಯಾರನ್ನಾದ್ರೂ ನಂಬಿ ಮದುವೆಯನ್ನು ಬಂಧಕ್ಕೆ ಬೀಳಬಹುದಾ ಅನ್ನುವಂತಹ ಪ್ರಶ್ನೆ ಹುಟ್ಟು ಹಾಕಿದೆ. ಹಾವೇರಿಯ ತಮ್ಮಿನಕಟ್ಟಿ ಗ್ರಾಮದ ರವಿ ಹಾಗೇನೆ ಪಾವಗಡದ ರೇಖಾ ಮದುವೆಯಾಗಿದ್ದಾರೆ. ಇನ್ನು ಮದುವೆಯಾಗಿ ಒಂದು ವಾರವೂ ಕೂಡ ಕಳೆದಿಲ್ಲ. ಅದಾಗಲೇ ಈ ಮದುವೆಯ ಅಸಲಿ ಪಿಕ್ಚರ್ ಇದೀಗ ಬಟಾ ಬಯಲಾಗಿದೆ. ಈ ಮದುವೆಯಾಗಿರುವುದು ಜಸ್ಟ್ ಒಂದು ವಾರದ ಹಿಂದೆಯಷ್ಟೇ. ಹಿರೇಕೇರೂರು ದುರ್ಗಾದೇವಿ ದೇವಸ್ಥಾನದಲ್ಲಿ ಈ ಜೋಡಿ ಪರಸ್ಪರ ಒಪ್ಪಿಗೆಯ ಮೇರೆಗೆ ಮದುವೆಯನ್ನ ಆಗಿದ್ದಾರೆ. ಆದ್ರೆ ಇದೀಗ ಪೊಲೀಸ್ ಸ್ಟೇಷನ್ ಸುತ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ನಡೆದಿರೋದು ಮೋಸದ ಮದುವೆ ಎನ್ನುವಂತಹ ಆರೋಪ ಕೇಳಿ ಬಂದಿದೆ. ಹೌದು, ಇಲ್ಲಿ ಕುತ್ತಿಗೆಯಲ್ಲಿ ಹಾರ ಹಾಕಿಕೊಂಡಿರುವಂತಹ ಯುವತಿ ಇಬ್ಬರು ಮಕ್ಕಳ ಪ್ರೀತಿಯ ತಾಯಿ ಅನ್ನೋದು ಗೊತ್ತಾಗಿದೆ. ಮದುವೆಯಾಗಿ ಮಕ್ಕಳಿದ್ರೂ ಕೂಡ ಈ ವಿಚಾರವನ್ನ ಮುಚ್ಚಿಟ್ಟು ಇನ್ನೊಂದು ಮದುವೆಯನ್ನ ಆಗಿದ್ದಾರೆ ಎನ್ನುವಂತಹ ಆರೋಪ ಕೇಳಿ ಬಂದಿದೆ. ಅಲ್ಲದೆ ವಧು ದಕ್ಷಿಣೆಯಾಗಿ 2.5 ಲಕ್ಷ ಹಣವನ್ನ ಪಡೆದುಕೊಂಡು ವಧು ಎಸ್ಕೇಪ್ ಆಗ್ತಾ ಇದ್ಲು ಅನ್ನುವಂತಹ ಆರೋಪವನ್ನ ಕೂಡ ವರನ ಕುಟುಂಬಸ್ಥರು ಮಾಡಿದ್ದಾರೆ. ರೇಖಾ ರವಿಚಂದ್ರ ಎನ್ನುವವರನ್ನ ಇಬ್ಬರು ಮಕ್ಕಳಿರುವ ವಿಷಯವನ್ನ ಮುಚ್ಚಿಟ್ಟು ಮದುವೆಯಾಗಿರ್ತಾಳೆ. ಜೊತೆಗೆ ವರನಿಂದ 2.5 ಲಕ್ಷ ರೂಪಾಯಿ ವಧು ದಕ್ಷಿಣೆಯನ್ನು ಕೂಡ ಪಡೆದಿರ್ತಾಳೆ. ಆಗ ರೇಖಾಗೆ ಆಕೆಯ ಮಕ್ಕಳು ಫೋನ್ ಮಾಡಿದಾಗ ರವಿ ರಿಸೀವ್ ಮಾಡಿದ್ದ. ಫೋನ್ ರಿಸೀವ್ ಮಾಡಿ ಯಾರು ಅಂತ ಕೇಳಿದಾಗ ನಾವು ರೇಖಾ ಅವರ ಮಕ್ಕಳು ಅಂತ ಹೇಳಿದ್ದಾರೆ. ಈ ವೇಳೆ ಕುಟುಂಬ ಶಾಕ್ ಆಗಿದೆ. ಸದ್ಯ ತನ್ನ ಬಂಡವಾಳ ಬಯಲಾಗ್ತಾ ಇದ್ದಂತೆ ಹಣದ ಸಮೇತ ಗ್ರಾಮದಿಂದ ತಪ್ಪಿಸಿಕೊಳ್ಳೋದಕ್ಕೆ ರೇಖಾ ಯತ್ನಿಸಿದ್ಲು. ಈ ವೇಳೆ ರೇಖಾಳನ್ನ ರವಿಚಂದ್ರ ಕುಟುಂಬಸ್ಥರು ಲಾಕ್ ಮಾಡಿದ್ದು ಹಲಗೆರೆ ಠಾಣೆಗೆ ಒಪ್ಪಿಸಿದ್ದಾರೆ. ಇತ್ತ ಪೊಲೀಸರ ತನಿಖೆ ಮುಂದುವರೆದಿದ್ದು, ಆಕೆ ಅದು ನನ್ನ ಮಕ್ಕಳಲ್ಲ, ನನ್ನ ಅಕ್ಕನ ಮಕ್ಕಳನ್ನ ನಾನು ಸಾಕ್ತಾ ಇದ್ದೀನಿ ಅಂತ ಹೇಳಿ ಜಾರಿಕೊಳ್ಳುವಂತಹ ಪ್ರಯತ್ನ ಮಾಡಿದ್ದಾಳೆ. ಆದ್ರೆ ಇದೀಗ ರವಿಚಂದ್ರ ಮಾತ್ರ ಈ ಮದುವೆಯನ್ನ ನಾನು ಒಪ್ಪಿಕೊಳ್ಳೋದಿಲ್ಲ, ನನಗೆ ಮೋಸ ಮಾಡಿ ಈ ಆಂಟಿ ಮದುವೆಯಾಗಿದ್ದಾಳೆ ಎನ್ನುವಂತಹ ಆರೋಪವನ್ನ ಮಾಡಿದ್ದಾನೆ.
ಮೇಡಮ್,
ನಿಮ್ಮ ಮೇಲೆ ಆರೋಪ ಬಂದಿದೆ ಈಗ.
ಹೇಳಿ.
ನಿಮ್ಮ ಮದುವೆ ಆಗಿತ್ತು ಕಳೆದ 5-6 ದಿನದಿಂದ ನಿಮ್ಮ ಮದುವೆ ಆಯಿತು ಅಂತ ಹೇಳ್ತಾರೆ.
ಹಾಂ
ಅವ್ರು ಏನು ಹೇಳ್ತಾರೆ, ನಮ್ಮನ್ನು ಫ್ರಾಡ್ ಮಾಡಿ ಮದುವೆ ಆಗಿದ್ದಾರೆ, ನಮ್ಮ ಕಡೆ ದುಡ್ಡು ಹೊಡೆದಿದ್ದಾರೆ, ಜೊತೆಗೆ ಸುಮ್ಮನೆ ಫೇಕಾಗಿ ಮದುವೆ ಆಗಿದ್ದಾರೆ, ಅವ್ರಿಗೆ ಆಲ್ರೆಡಿ ಮದುವೆ ಆಗಿ ಮಗು ಇದೆ ಅಂತ ಹೇಳ್ತಿದ್ದಾರೆ.
ಹಾಂ ಹಾಂ ಹ್ಞೂ ಹ್ಞೂ ನಮಗೇನು ಮದುವೆ ಮಾಡ್ಕೊಂಡಿದ್ದೀವಿ ನಿಜ.
ನೀವೇನಂತೀರಿ? ಹ್ಞೂ
ಅದು ಬ್ರೋಕರ್ ಅವ್ರಿಗೆ ಹೇಳಿ ಎಲ್ಲ ಒಪ್ಪಿಸಿ ಮಾಡಿದ್ದಾರೆ.
ಹ್ಞೂ
ಅವ್ರಿಗೆಲ್ಲದಕ್ಕೂ ಒಪ್ಕೊಂಡು ಅವ್ರು ಮದುವೆ ಮಾಡ್ಕೊಂಡಿದ್ದಾರೆ ನಮ್ಮನ್ನು.
ಹ್ಞೂ
ಹುಡುಗಿ ಇಲ್ಲ ನನಗೆ, ನಮ್ಮ ಅಕ್ಕನ ಮಗಳು ಒಬ್ಳಿದ್ದಾಳೆ ಅಷ್ಟೇ.
ಹ್ಞೂ ಹ್ಞೂ
ಹಾಂ, ಬ್ರೋಕರ್ ಉಂಟು, ಅವರುಂಟು.
ನಿಮ್ಮ ಮಕ್ಕಳಿಲ್ಲ ಅಲ್ಲಮ್ಮ, ನಿಮ್ಮ ಮಕ್ಕಳಿಲ್ಲ.
ನಮಗೆ ನನಗೆ ಮಕ್ಕಳಿಲ್ಲ, ನಮ್ಮ ಅಕ್ಕನ ಮಗಳನ್ನ ಸಾಕೊಂಡಿದ್ದೀನಿ.
ಹ್ಞೂ ಹ್ಞೂ
ಫಸ್ಟಿಗೆಲ್ಲ ಎಲ್ಲ ಹೇಳ್ಬಿಟ್ಟು ಅವ್ರಿಗೆ ಇದು ಮಾಡಿರೋದು, ಅವರೆಲ್ಲ ಒಪ್ಕೊಂಡೆ ಮದುವೆ ಮಾಡ್ಕೊಂಡು ಬಂದಿರೋದು ನಮ್ಮನ್ನು.
ನಿಮ್ದು ಯಾವ ಊರು? ನೀವು ಕ್ಯಾಸ್ಟನ್ನ ಬೇರೆ ಹೇಳಿದ್ರಂತೆ, ಇವಾಗ ಬೇರೆ ಹೇಳ್ತಿದ್ರಂತೆ.
ನಮ್ದು ಬೋವಿಸು.
ಹ್ಞೂ ಮತ್ತು ಮೊದಲು ಲಿಂಗಾಯತ ರೆಡ್ಡಿ ಅಂದ್ರಂತೆ.
ಹಾಂ, ನಾವು ಲಿಂಗಾಯತ್ರಂತ ಹೇಳಿಲ್ಲ, ಬ್ರೋಕರು ಅವರು ಮಾತಾಡ್ಕೊಂಡು ಅವ್ರು ಹೇಳಿದ್ದಾರೆ ಅಷ್ಟೇ.
ಹ್ಞೂ
ಯಾರಮ್ಮ ಬ್ರೋಕರ್ ಯಾರು? ಏನು ನಿಮಗೇನಂತ ಹೇಳಿದ್ರು ಅವರು ಬ್ರೋಕರ್ ಮದುವೆ ಆಗ್ತೀನಿ?
ಯಾರು ನಮಗೇನು ಹೇಳಿಲ್ಲ, ಅವ್ರವ್ರು ಮಾತಾಡ್ಕೊಂಡು ನಾನು ಮದುವೆ ಮಾಡಿಕೊಟ್ಟಿದ್ದಾರೆ.
ಹ್ಞೂ
ಹಾಂ,
ನಿಮಗೆ ಆ ತಂದೆ ತಾಯಿ ಯಾರು ಇಲ್ವಾ?
ನಮಗಿಲ್ಲ ಯಾರುವ.
ಮತ್ತು ಹೆಂಗೆ ಬಚ್ಚೆ ಆದ್ರಿ, ಎಲ್ಲಿ ಸಿಕ್ಕ್ರಿ, ಹೆಂಗೆ ಮದುವೆ ಆಯಿತು?
ಅವರು ನಮ್ಮ ಚಿಕ್ಕಪ್ಪರಿಗೆ ಕಾಂಟ್ಯಾಕ್ಟ್ ಮಾಡಿ ಮದುವೆ ಮಾಡಿಕೊಟ್ಟಿದ್ದಾರೆ ಅಷ್ಟೇ.
ಹ್ಞೂ ಹ್ಞೂ ನಿಮ್ದು ಯಾವ ಊರು?
ಹಾಂ, ನಮ್ಮದು ಗಿರಿಯಾಪುರ, ಹೊಸದುರ್ಗ ತಾಲೂಕು.
ಎಲ್ಲಿ ಬರುತ್ತದು? ಅಲ್ಲಿಗೆ ಇಲ್ಲಿಗೆ ಹೆಂಗಮ್ಮ ಲಿಂಕ್ ಇದು?
ಅದೇ ಅವ್ರಿಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ.
ಹ್ಞೂ.
ಬ್ರೋಕರ್ ಇದಾರಲ್ಲ, ಅವರು ಕಾಂಟ್ಯಾಕ್ಟು ಇವ್ರ ಕಾಂಟ್ಯಾಕ್ಟ್ ಒಬ್ರು ಇದಾರಂತೆ.
ಅಲ್ಲಮ್ಮ, ಇದು ಜೀವನ ಹಂಗೆ ಯಾರೋ ಹೇಳಿದ್ರು ಅಂತ ಮದುವೆ ಆಗ್ಬಿಡ್ತಾರೆ ಯಾರಾದರೂ ಬಂದಂಗೆ.
ಯಾವಾಗ ಮದುವೆ ಆದ್ರಿ, ಯಾವ ರೀತಿ ಸಮಸ್ಯೆ ಮಾಡಿದಾರೆ ಸರ್?
ಸರ, ನನ್ನ ಮದುವೆ ಆಗಿ ಮದುವೆ ಗುರುವಾರ ಆಗಿ ಸರ್, 5ನೇ ತಾರೀಕು.
ಇಲ್ಲ ನೋಡ್ರಿ ಕ್ಯಾಮ್ರಾ. ಹ್ಞೂ
ಅದು ಹಿರೇಕೆರೂರು ದುರ್ಗಮ್ಮನ ದೇವಸ್ಥಾನದಾಗ ಆಯ್ತು ಸರ್.
ಹ್ಞೂ
ಅದು ನಮ್ಮ ಮನೆ ಸಮ್ಮುಖದಿಂದ ಅವ್ರ ಮನೆ ಸಮ್ಮುಖದಿಂದ ಆಗಿತ್ತು ಸರ್. ಅದು ಮದುವೆ ಆಗಿ ಒಂದು 3 ದಿವಸದಾಗ ಇವಳು ಯಾರು ಏನು ಅನ್ನೋದೆಲ್ಲ ಗೊತ್ತಾಯ್ತು ಸರ್.
ಹ್ಞೂ
ಇವರು ಫ್ರಾಡ್ ಮಾಡಿ ನನಗೆ ಮದುವೆ ಮಾಡಿದ್ದಾರೆ ಸರ್.
ಹ್ಞೂ
ಇವರು ಬ್ರೋಕರು ನನಗೆ ಫಸ್ಟ್ ಟೈಮ್ ಇವ್ರ ಮನೆಗೆ ಹೋದಾಗೆ ಫಸ್ಟ್ ಹುಡುಗಿ, ಅಪ್ಪ ಅಮ್ಮ ಯಾರೂ ಇಲ್ಲ, ಅನಾಥೆ.
ಹ್ಞೂ
ಅವರು ಚಿಕ್ಕಪ್ಪ ಚಿಕ್ಕಮ್ಮ ಇವ್ರನ್ನ ಸಣ್ಣ ವಯಸ್ಸಿನ ಸಾಕಿದ್ದಾರೆ ಅಂತ ನಮ್ಗೆ ಹೇಳಿ ಸರ್. ಬ್ರೋಕರ್ ಹೇಳಿದರು. ನಾವು ಅದನ್ನು ನಂಬಿ ನಮ್ಮ ಮನೆಯವರೆಲ್ಲ ಸ್ವಲ್ಪ ಕುತ್ಕೊಂಡೆಲ್ಲ ಮಾತಾಡಿ ಎಂಗೇಜ್ಮೆಂಟ್ ಎಲ್ಲ ಮಾಡ್ಕೊಂಬಂದ್ರಿ ಸರ್. ಅವ್ರ ಮನೆಗೆ ಹೋಗಿ ಚೆನ್ನಾದಂಗೆ ಆಯಿತು, ಎಂಗೇಜ್ಮೆಂಟ್ ಎಲ್ಲ ಆಯಿತು. ಅದಾಗಿ ಸ್ವಲ್ಪ ದಿವ್ಸಕ್ಕೆ ನಮ್ದು ಮದುವೆ ಫಿಕ್ಸ್ ಆಯ್ತು ಸರ್. ಆಮೇಲೆ ಇವು ಮದುವೆ ಆಗಿ ಒಂದು 3 ದಿವ್ಸಕ್ಕೆ ಒಂದು ಫೋನ್ ಬಂತು ಸರ್.
ಹ್ಞೂ
ಒಂದು ಫೋನ್ ಬಂದ ಕೂಡಲೇ ನಮ್ಮ ಅಕ್ಕ ರಿಸೀವ್ ಮಾಡ್ತಾರೆ. ನಮ್ಮ ಅಕ್ಕನ ಕಡೆ ಇರೋದು ಕೀಪ್ಯಾಡ್ ಸೆಟ್ ಸರ್.
ಹ್ಞೂ
ಆಮೇಲೆ ನಮ್ಮ ಅಕ್ಕಗೆ ಫೋನ್ ಬಂದ ಕೂಡಲೇ ನಮ್ಮ ಅಕ್ಕ ಇದ್ದದ್ದು ಹಲೋ ಅಂತಂದು ಕೇಳ್ಕೊಳ್ಳಿ, ಯಾರಮ್ಮ ಅಂದ್ಕೊಳ್ಳಿ, ನಾ ರೇಖಮ್ಮ ಇಲ್ಲ ಅಂತಂದರು. ನಮ್ಮ ಅಕ್ಕಗೆ ಸ್ವಲ್ಪ ರೇಖಮ್ಮ ಅಂದ್ಕೂಡಲೇ ಅನುಮಾನ ಬಂತು, ಯಾರಮ್ಮ ರೇಖಮ್ಮ ಅಂದ್ರೆ, ರೇಖಮ್ಮ ಅಂದ್ರೆ ನಮ್ಮಮ್ಮ ಅಂತಂತ ಆ ಸಣ್ಣ ಹುಡುಗಿ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಅಕ್ಕಿದ್ದ ಫೋನ್ ಕಟ್ ಮಾಡಿ ನಮ್ಗೆ ಕರೀತು.
ಹ್ಞೂ
ನಮ್ಮ ಅಕ್ಕ ಮೇಲ್ಗಡೆ RCC ಮೇಲ್ಗಡೆ ವಾಕ್ ಮಾಡ್ತಾಯಿತ್ತು. ಆಮೇಲೆ ನಮ್ಮ ಮಾಮಾರನ್ನ ನಮ್ಮನ್ನೆಲ್ಲ ಕರೆದು ಹಿಂಗೆ ಹೇಳ್ದಂಗೆ ಹಿಂಗೆ ಫೋನ್ ಬಂದಿತ್ತು, ಹಿಂಗೆ ಹಿಂಗೆ ಅಂತಂದು ಹೇಳ್ತು. ಆಮೇಲೆ ತಿರ್ಗಾ ಫೋನ್ ಮಾಡಿ ನಮ್ಮಕ್ಕ ಕರೆಕ್ಟಾಗಿ ಕೇಳ್ತ್ರಿ, ಯಾರಮ್ಮ ನೀನು ಪಾಪು ಹೆಂಗೆ ಏನು ಎಲ್ಲ ಕೇಳಿದಾಗ ನಮ್ಮಮ್ಮ ರೇಖಮ್ಮ ಅಂತಂದು ಎಲ್ಲ ಹೇಳ್ತು ಪಾಪು.
ಹ್ಞೂ ಹ್ಞೂ
ಓ, ಅವ್ರ ಮಗಳು.
ಹಾಂ, ನಮಗೆ ಡೌಟ್ ಬಂತು ಸರ್. ಅವಾಗ ಡೌಟ್ ಬಂದು ನಾವು ಆಕೆಗೆ ಕೇಳಿದ್ವಿ ಸರ್.
ಕೇಳಿದ್ರಿ? ಹಾಂ.
ಕೇಳಿದ್ವಿ, ಏನಮ್ಮ ನಿಂದು ಏನು ಮದುವೆ ಆಗಿತ್ತಾ ಏನು ಅಂತಂದು, ಇಲ್ಲ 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 ಅಂತಲೇ ಬಂದ್ಲಕ್ಕಿ.
ಸಮಸ್ಯೆ.
ಹ್ಞೂ
ಆಮೇಲೆ ಕಡೆ ನಾವು ಮತ್ತು ಸುಮ್ಮನಾದ್ವಿ. ಮತ್ತು ಆಮೇಲೆ ಕಡೆಗೆ ಇವತ್ತು ಬೆಳಗ್ಗೆ ಸರ, ಬೆಳಗ್ಗೆ ಸುಮಾರು ಒಂದು 3 ಗಂಟೆ ಆಗಿತ್ತು ಸರ.
ಹ್ಞೂ
3 ಗಂಟೆ ಆಗಿತ್ತು. ಅಲ್ಲಿ ಹಾಲ್ನೇ ಮಕ್ಕಂದಿದ್ಲು, ನಮ್ಮ ಅತ್ತೆಯರ ಜೊತೆಗೆಲ್ಲ ಮಕ್ಕಂದಿದ್ಲು. ಇಲ್ಲ ಇಲ್ಲ ಆಕಿ.
ಹ್ಞೂ
ನಮ್ಮ ಅಣ್ಣ ಇದ್ದಾನು 3 ಕಾಲೇನಾಗಿತ್ತು. ಅವು ಎದ್ದು ನೋಡ್ತಾನೆ ಪಕ್ಕಕ್ಕೆ ರೇಖಾನ ಇಲ್ಲ ಅಂತಂದು ನಮಗೆಲ್ಲ ಎದುರಿಸಿ ಸರ್.
ಹ್ಞೂ
ನಮ್ಮ ಕಡೆ ನಮ್ಮ ಅಣ್ಣ ಒಂದು ದಿಕ್ಕಿಗೆ, ನಾನು ಒಂದು ದಿಕ್ಕಿಗೆ, ನಮ್ಮ ಮಾವ ಒಂದು ದಿಕ್ಕಿಗೆ ಅಷ್ಟು ಹುಡ್ಕ್ಯಾಡಿ ಸರ್.
ಹ್ಞೂ
ಆಮೇಲೆ ನಮ್ಮೂರಿಂದ ಒಂದು 2 ಕಿಲೋಮೀಟ್ರ್ ದೂರದಾಗ ಕುತ್ಕೊಂಡ ಸರ್. ಅಲ್ಲಿ ನಾನು ಕರ್ಕೊಂಬಂದು ಸರ್, ಕರ್ಕೊಂಬಂದು ತುಮಿಕಟ್ಟೆ ಸ್ಟೇಷನ್ನಿಗೆ ಕರ್ಕೊಂಬಂದು ಕುಂದ್ರಿಸಿ ಆಮೇಲೆ ಕಡೆ ಅವ್ರು ಇಲ್ಲಿಗೆ ಕಳಿಸಿ ಸರ್.
ಹ್ಞೂ ಓಕೆ ಓಕೆ. ಏನು
ಏನು ಕರೆಯಕ್ಕೆ ಹೋದಾಗ
ಹ್ಞೂ ಸರ್.
ಹೇಳಿ ಈಗೇನು ಹೇಳಿದ್ರಿ ಈಗ ನೀವು?
ಏನಂದ್ರೆ
ಈಗ ಆಕಿ ಈಗೂ ಅದನ್ನ ಹೇಳ್ತಾಳೆ ಸರ್, ನನಗೆ ಮದುವೆ ಆಗೈತೆ ಅಂತ ಸ್ಟೇಷನಾಗ ಇವಾಗ ಹೇಳಿ ಸರ್.
ಹ್ಞೂ, ಮದುವೆ ಆಗಿಲ್ಲ ಅಂತ.
ಬೆಳಗ್ಗೆ ಹೇಳಿದ್ಲು ಅದು.
ಹಾಂ.
ಪೊಲೀಸ್ ಸರ್ ಕೇಳಿದಾಗ ನನಗೆ ಮದುವೆ ಆಗೈತೆ ಅಂತ ಅವಾಗ ಹೇಳಿದ್ಲು.
ಓಕೆ
ಮತ್ತು ಅವಳು ಫಸ್ಟ್ನೇ ಗಂಡ ಎಲ್ಲಿದಾನ್ರಿ?
ಅವು ಫಸ್ಟ್ನೇ ಗಂಡ ಐದಾನಂತ ಬಿಟ್ಟೋಗ್ಯಾನಂತ.
ಓಕೆ.
ಅಂದ್ರೆ ಇದೇ ಕೆಲಸ ಅನ್ರಿ?
ಈಗ ಸರ್ ಅದು ಗೊತ್ತಿಲ್ಲ ಸರ್, ಅವ್ರದ್ದು ಇದೇ ಕೆಲಸನ ಏನೋ ಗೊತ್ತಿಲ್ಲ ಸರ್.
ಹ್ಞೂ ಹ್ಞೂ
ಇವಳು ಮಾತ್ರ ನಮಗೆ ಸುಳ್ಳು ಹೇಳ್ಕೊಂತನ ಬಂದಾಳ, ಬ್ರೋಕರ್ ಸಮೇತನೂ ಸುಳ್ಳು ಹೇಳಿದಾರೆ ಸರ.
ಎಷ್ಟು ದುಡ್ಡು ಖರ್ಚಾತ್ರ ಒಟ್ಟು?
ನಾನು ಬ್ರೋಕರ್ಗೆ ಅಂತ 2.5 ಲಕ್ಷ ಕೊಟ್ಟೆ ಸರ್. ಸರ ನನ್ನ ಕಡೆಗೆ ಪ್ರೂಫ್ ಐತೆ ಸರ್.
ಹ್ಞೂ
ಸ್ಟಾರ್ಟಿಂಗು ನಮ್ಮ ಮನೆ ನೋಡೋಕೆ ಬಂದಾಗೆ 10,000 ರೂಪಾಯಿ ಅಡ್ವಾನ್ಸ್ ಕೊಟ್ಟಿದ್ದೆ.
ಹ್ಞೂ
ಅದಾದಮೇಲೆ ಎಂಗೇಜ್ಮೆಂಟಿಗೆ 1,40,000 ರೂಪಾಯಿ ಕ್ಯಾಶ್ ಕೊಟ್ಟಿದ್ದೆ.
ಹ್ಞೂ
ಅದಾದಮೇಲೆ ಮದುವೆ ದುರ್ಗಮ್ಮ ದೇವಸ್ಥಾನದಲ್ಲಿ ಆಗಿತ್ತಲ್ಲ, ಅವಾಗ 1 ಲಕ್ಷ ಕ್ಯಾಶ್ ಕೊಟ್ಟಿದ್ದೆ ಸರ್.
ಬ್ರೋಕರ್ ಕೈ.
ಬ್ರೋಕರ್ ಕಡೆ ಕೊಟ್ಟಿದ್ದೆ ಸರ್. ಸರ ನಾವು 1 ರೂಪಾಯಿ 1 ರೂಪಾಯಿ ದುಡ್ಡು ದುಡ್ಡು ಸರ್ ಅದು.
ಅಂದ್ರೆ ಇವ್ರು ಶಾಮಿಲ್ ಅದಾರ ಅಂತ.
ಹ್ಞೂ ಹ್ಞೂ
ಬ್ರೋಕರ್ ಇವರು ಎಲ್ಲರೂ ಏನು ಸರ್ ಅದು ಗೊತ್ತಿಲ್ಲ. ಒಟ್ಟು 1 ರೂಪಾಯಿ 1 ರೂಪಾಯಿ ದುಡ್ದನ್ ಸರ. ನಾನು ಭಾಳ ಕಷ್ಟಪಟ್ಟಾನಿ.
ಹ್ಞೂ.
ಇವರು ನಾನು ಮದುವೆ ಟೋಟಲ್ ಸರ್ 4 ಲಕ್ಷ ರೂಪಾಯಿ ಖರ್ಚಾಯ್ತು ಸರ್ ನಾನು.
ಓಕೆ ಓಕೆ.
ಯಾಕಂದ್ರೆ ರೀಸೆಂಟಾಗಿ ಒಂದು ಡಿಸೆಂಬರ್ ಎಂಡಿಗೆ ಅಮ್ಮಗೆ ಆಪ್ರೇಷನ್ ಆಯ್ತು ಸರ್.
ಹ್ಞೂ
ಬಾಪೂಜಿ ಆಸ್ಪತ್ರೆಗೆ ಒಂದು ತಿಂಗಳು ಇದ್ದು ಬಂದು ಸರ್.
ಹ್ಞೂ.
ಎಷ್ಟು ದಿವಸ ಆಯ್ತು ಮದುವೆ?
ಸರ ನನ್ನ ಮದುವೆಗೆ 6 ದಿವಸ ಆಯ್ತು ಸರ್.
6 ದಿನ ಈಗ
6 ದಿವಸ, 5ನೇ ತಾರೀಕಿಗೆ ಮದುವೆ ಆಗಿದ್ದು.
ಓಕೆ ಓಕೆ. ಮದುವೆ ಆದ ಮೂರನೇ ದಿನಕ್ಕೆ ಈ ರೀತಿ ಅನ್ನೋದು ಗೊತ್ತಾಯ್ತು.
ಎಲ್ಲ ಗೊತ್ತಾಯ್ತು ಸರ್.
ಹ್ಞೂ ಹ್ಞೂ. ಈಗ ಪೊಲೀಸರು ಏನಂತಾರೆ?
ಏನಾಗ್ಬೇಕು ನಿಮಗೆ?
ಪೊಲೀಸರು ಈಗ ಈ ಕಂಪ್ಲೇಂಟ್ ಏನೋ ತೊಗೊಂತಾರೆ?
ಕಂಪ್ಲೇಂಟ್ ಇವತ್ತು ಸರ್, ನಾ ಬೆಳಗ್ಗೆ 6 ಗಂಟೆ 6:30 ಬಂದ ಸರ್ ನಾನು.
ಹ್ಞೂ ಹ್ಞೂ ಹ್ಞೂ. ಈಗ ತೊಗೊಂತಾರೆ.
ಇವತ್ತು ಅಂದರು ಅದು ನ್ಯೂಸು ಎಲ್ಲ ಬಂದ್ಮೇಲೆ ತಗೊಂಡು ಸರ್.
ಇದು ಏನಾಗ್ಬೇಕು ಕೊನೆಯದಾಗಿ?
ಸರ ನನಗೆ ನ್ಯಾಯ ದೊರಕಿಸ್ಕೊಡ್ಬೇಕು, ನಂದು ರೊಕ್ಕ ನನಗೆ ಬರಬೇಕು, ಇನ್ನು ಮುಂದೆ ಯಾರಿಗೂ ಈ ಥರ ಅನ್ಯಾಯ ಆಗಬಾರ್ದು ಅಷ್ಟೇ ಸರ್.
ಹ್ಞೂ ಹ್ಞೂ ಹ್ಞೂ. ಓಕೆ.
ನಿಮ್ಮ ಹೆಸರು?
ನಿಮ್ಮ ಹೆಸರು ಬ್ರದರ್?
ಸರ ನನ್ನ ಹೆಸರು ರವಿ ಅಂತ, ರವಿ ವಿರೂಪಾಕ್ಷಪ್ಪ ಜೋಳಿ, ತುಮ್ಮಿನಕಟ್ಟೆ.
ಅಡ್ರೆಸ್ ರೀ?
ನಮ್ಮ ಸೋದರಳಿಯ.
ದಿನ ಆಗಿತ್ತು ಮದುವೆ? ಎಷ್ಟು ದಿನ ಆಗಿತ್ತು ಮದುವೆ? ಏನು ಸಮಸ್ಯೆ ರೀ ಇದು?
ಈಗ 6 ದಿವಸ ಆಯ್ತು ಮದುವೆಗೆ.
ಹ್ಞೂ
6 ದಿವಸ ಆಯ್ತು. 6 ದಿವಸದ ಮೇಲೆ ಈಕಿಗೆ ಇನ್ನೊಂದು ಮದುವೆ ಆಗೈತೆ ಅನ್ನೋದು ಗೊತ್ತಾಯ್ತು.
ಹ್ಞೂ
ಅದಕ್ಕೆ ನಾವು ಬೇಡ, ರಾತ್ರಿ ರಾತ್ರಿನ ಓಡೋದ್ಲಕ್ಕಿ.
ಹ್ಞೂ.
ಅಲ್ಲಮ್ಮ, ಏನು ಚೆಕ್ ಮಾಡ್ದೇನೆ ಮದುವೆ ಮಾಡ್ಬಿಟ್ರ?
ಅದು ಗೊತ್ತಾಗ್ಲಿಲ್ಲ ರೀ.
ಹ್ಞೂ ಹ್ಞೂ.
ಅದು ಬ್ರೋಕರ್ ಹಚ್ಚಿದ್ರ ಇವ್ರು ಒಂದು 2 ಸರಿ ಹೋಗಿ ನೋಡ್ಕೊಂಬಂದ್ರು. ಹಂಗಾಗಿ ನಾವು ಹೋಗಿ ಎಂಗೇಜ್ಮೆಂಟ್ ಮಾಡ್ಕೊಂಬಂದ್ವಿ.
ಬ್ರೋಕರ್ ಎಲ್ಲಿಯವರು ಅವರು? ಪುಣ್ಯಾತ್ಮರು ಚಳ್ಳಕೆರೆ ಹೊಳಲ್ಕೆರೆ.
ಅವರು ಚಳ್ಳಕೆರೆ ಚಳ್ಳಕೆರೆ ಹೊಳಲ್ಕೆರೆ ಹೊಳಲ್ಕೆರೆ ಹೋಗಿ ಇವ್ರು ಎಂಗೇಜ್ಮೆಂಟ್.
ಫೋನ್ ಮಾಡಿದ್ರು, ಹುಡುಗಿ ಐತಂದ್ರು, ಮದುವೆ ಮಾಡ್ಕೊಟ್ಬಿಟ್ರಿ. ಏನು ವರದಕ್ಷಿಣೆ ಮಾತಾಡಿದ್ರಿ? ಏನು?
ವರದಕ್ಷಿಣೆ
ಹ್ಞೂ.
ಸುಮ್ಮನೆ
2.5 ಲಕ್ಷ ರೂಪಾಯಿ ಇಸ್ಕೊಂಡಾರ ಅವ್ರು.
ವಧು ದಕ್ಷಿಣೆ,
ವರದಕ್ಷಿಣೆ ಅಲ್ಲ, ಮೊದಲು ವರದಕ್ಷಿಣೆ.
ವಧು ದಕ್ಷಿಣೆ.
ವರದಕ್ಷಿಣೆನ ವಧು ದಕ್ಷಿಣೆನ?
ವಧುದಕ್ಷಿಣೆ ಗಂಡು ಕೊಟ್ಟಿದ್ದಾನೆ.
ಗಂಡು ಹೆಣ್ಣು ಕೊಡದ, ಹೆಣ್ಣು ಗಂಡು ಕೊಡದ? ಗಂಡು ಹೆಣ್ಣು ಕೊಟ್ಟಿರೋದು.
ಹಾಂ, ಕೊಟ್ಟಿರೋದು 2.5 ಲಕ್ಷ ಕೊಟ್ಟಿರೋದು.
ಹ್ಞೂ ಹ್ಞೂ
ಇದು ಆಮೇಲೆ ಮದುವೆ ಆಗಿರೋದು ಗೊತ್ತಾಗೈತೆ ರೀ.
ಹ್ಞೂ.
ಪಾಪು ಕೈಯ ಮಾತಾಡಿದ ಮೇಲೆ ಮಟ್ಟಿದ ಮೇಲೆ ಎಲ್ಲ ಆಮೇಲೆ ಗೊತ್ತಾಗೈತೆ.
ಮತ್ತು ಅವ್ರ ಅಣ್ಣದ ಅವ್ರ ತಂಗಿ ಅವ್ರ ಅಕ್ಕನ ಮಗಳು ಅಂತ ಹೇಳ್ತಾರೆ ಅವ್ರು.
ಅದು
ಸುಮ್ಮನಿರೋಣ.
ಹೋಗೋಣ ಸೆಕೆಂಡ್.
ಹಾಂ ಹಾಂ ಹೇಳ್ರಿ.
ಅದು ಸುಳ್ಳದು, ಆಕಿದೆ ಅದು ಮಗು.
ಹ್ಞೂ ಹ್ಞೂ
ನಮ್ಮಮ್ಮ ಸ್ವಂತ ಅಮ್ಮ ಅಂತ ಮಾತಾಡೈತದು.
ಹ್ಞೂ.
ಅಂದ್ರೆ ನೀವೇ ಫೋನಲ್ಲಿ ಮಾತಾಡಿದ್ರ?
ಈಗ
ಹಾ
ಇವರು
ಮದುವೆಯಾಗಿ 5 ದಿನ ಆದಮೇಲೆ ದೇವ್ರಿಗೆ ಇವ್ರಿಗೆ ಏನಾದ್ರು ಹೋಗಿದ್ರೆ
ದೇವ್ರಿಗೆ ಹೋಗಿದಾರ.
ಹೌದು ಸರ್, ಮಂದಿರ ಇಲ್ಲ ಸರ್, ಗೊತ್ತಾಗಿಲ್ಲ.
ಅವಾಗ ಗೊತ್ತಾಗಿಲ್ಲ ನಿಮ್ಗೆ? ಹೆಂಗಿತ್ತು ವರ್ತನೆ, ಹೆಂಗಿತ್ತು ಅವ್ರದ್ದು?
ಅಂದರೆ ಎನಟಿ ಬ್ಯಾಗು ಅವೆಲ್ಲ ಬ್ಯಾಗು ಸಮೇತ ಜೊತೆಗೆ ಹೋಗ್ಬೇಕು. ಮನೆಯಾಗ ಬ್ಯಾಗ್ ಇಟ್ಟು ಹೋಗ್ತದಿಲ್ಲ.
ಹಾಂ
ಅಣ್ಣ, ಒಂದಿನ ಒಂದು
ಹ್ಞೂ
ಎನಟಿ ಬ್ಯಾಗು
ವರ್ತನೆ ಹೆಂಗಿತ್ತು ಅದು?
ಈ ಕಡೆ ಬರಮ್ಮ, ಈ ಕಡೆ ಬರಮ್ಮ.
ಒಯ್ಯಕ್ಕೆ ಜೊತೆಗೆ ಒಯ್ಯಕ್ಕೆ, ಎಲ್ಲೋದ್ರು ಬಿಟ್ಟು ಹೋಗ್ತದಿಲ್ಲ,
ಸರಿ ಸರಿ ತಡಿ, ಅವ್ರದ್ದು ತಗೊಳ.
ಹ್ಞೂ ಹ್ಞೂ.
ಜೊತೆಗೆ ಒಯ್ಯಕ್ಕೆ. ಏನಾರು ಚೆಕ್ ಮಾಡ್ಯಾರೋ ಮಾಡ್ಯಾರೋ ಅಂತಂದು ಚೆನೋ.
ಅಂದ್ರೆ ಇದೊಂದು ಜಾಲ ಐತಂತನರಿ, ಇದೊಂದು ಇದು ಈ ಥರ ಮಾಡೋ
ಹಾಂ,
ಗ್ಯಾಂಗ್
ಗ್ಯಾಂಗ್ ಐತಿ,
ಗ್ಯಾಂಗ್ ಐತೆ ಅನ್ನೋದು. ಹ್ಞೂ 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 ಹ್ಞೂ.
ದೊಡ್ಡ ಗ್ಯಾಂಗ್ ಐತ್ರಿ.
ಎಷ್ಟು ನೋವು ಅನ್ಸುತ್ತೆ ನಿಮ್ಮ ಮನೆ ಮಗ ಈ ಟೈಪ್ ಆತ?
ಅಯ್ಯ, ಅದು ನುಂಗಕ್ಕೂ ಆಗಂಗಿಲ್ಲ, ಉಗುಳಕ್ಕೂ ಆಗಂಗಿಲ್ಲ, ಹಂಗಾಗೈತಿ ಈಗ.
ಹ್ಞೂ. ಏ ಸುಂದರ. ಹ್ಞೂ.
ಕೊಟ್ಟಿರೋದು 2.5 ಲಕ್ಷ. ಇಲ್ಲಿ ಮನೆ ಮಕ್ಳಿಗೆಲ್ಲ ಖರ್ಚು ಮಾಡಿರೋದು, ಹೋಗಿರೋದು ಬಂದಿರೋದು ಎಲ್ಲ ಸೇರಿ ಒಂದು 5-6 ಲಕ್ಷ ರೂಪಾಯಿ ಆಗೈತ್ರಿ.
ಬಡವರು ಹಣ ಸಂಪಾದನೆ ಮಾಡೋದು ಹೆಂಗೆ ಅಂತ.
ಹಾಂ, ಅವರು ಕೂಲಿ ಮಾಡ್ಕೊಂಡ್ ತಿನ್ನೋರು.
ನಿಮ್ಮ ಹಳೆಯ ಏನು ಕೆಲಸ ಮಾಡ್ತಾನೆ ರೀ?
ಟೈಲ್ಸ್ ಕೆಲಸ ಮಾಡ್ತಾನ್ರಿ.
ಕೆಲಸ ಮಾಡಿ ಸಂಪಾದನೆ ಮಾಡಿ ಇಟ್ಕೊಂಡು ವಧು ದಕ್ಷಿಣೆ ಕೊಟ್ಟು ಮದುವೆ ಆಗಿದ್ದಾನೆ ಈಗ.
ಹಾಂ, ಮದುವೆ ಆಗಿದ್ದಾನೆ, ಬರ್ತಿಲ್ಲ.
ಈಗ ದುಡ್ಡು ತೊಗೊಂಡು ಹೋದ್ರೆ ಕಣ್ಣಿ ಬರ್ತಿಲ್ಲ, ಸ್ಟೇಷನ್ಗೆ ಬಂದಿರಿ. ಈಗ ಮುಂದೆ ಏನಾಗಬೇಕು ಈಗ?
ಹಾಂ, ನ್ಯಾಯ ಏನು ಬೇಕು?
ನ್ಯಾಯ ಏನು ಬೇಕು ನಿಮಗೆ? ದುಡ್ಡು ಬೇಕಾ, ಸೊಸೆ ಬೇಕಾ?
ಆಕೆ ಒಳಗೆ ಹಾಕ್ಬೇಕು ಅಷ್ಟೇ, ನಮಗೆ ದುಡ್ಡು ಬೇಕು.
ಹ್ಞೂ, ನಿಮ್ಮ ದುಡ್ಡು ಬೇಕು.
ಮತ್ತೆಲ್ಲ ಮಾಡಿ ಚೆನ್ನಾಗಿ ಬಂದು ನಾ ಜೀವನ ಮಾಡ್ತೀನಿ ಅಂದ್ರೆ ಅವಕಾಶ ಕೊಡ್ತೀರಾ?
ಬೇಡ ಬೇಡ, ಬೇಡ ಬೇಡ.
ಲೋಗೋ ತಳಗಿಡ್ರೆ.
ಹ್ಞೂ ಹ್ಞೂ
ನಿಜಕ್ಕೂ ಈಗ ಅದು ತಾಳಿನ ಯಾರಮ್ಮ ನೀವು ಕೇಳಿದ್ರು ಅಥವಾ ಅವಳೇ ತೆಗೆದಿದ್ದಾಳ?
ನಾವೇ ಕೇಳಿದ್ವಿ, ಎಲ್ಲ ಸೈನ್ ಮಾಡಿ ಎಲ್ಲ ಮಾಡಿಲ್ಲ. ಅದು ಅದೇ ತಾಳಿನ ಬ್ಯಾಗ್ನಾಗ ಹಾಕಿದಾಳೆ ಅಂದ್ರೆ ಮತ್ತೆ ಇದನ್ನ ಹಾಕ್ದಂಗೆ ಇರ್ತಾಳೆ ಆಕಿ.
ಹ್ಞೂ.
ಅದಕ್ಕೆ ಕೇಳಿದ್ವಿ ನಾವು.
ಹ್ಮ್ ಹ್ಮ್.
ಅದು ಇನ್ನೊಬ್ರಿಗೆ ಯಾಕೆ ದಾನ ಮಾಡೋದು, ನಮಗೆ ತಗೊಳ್ರಿ ಅಂದ್ವಿ ನಾವು.
ಈಗ ತಾಳಿ ಯಾರ ಕಡೆ ಇದೆ ಅಮ್ಮ?
ಆಕಿ ಕಡೆಗೆ ಆಗೈತಿ.
ಸರಿ.
ನಿಮ್ಮ ನಿಮ್ಮ ಹೆಸರು?
ಕೊಟ್ರಮ್ಮ.
ನೀವೇನಾಗಬೇಕು ಹುಡುಗನಿಗೆ?
ಹುಡುಗಗೆ ಅಕ್ಕ ಬೇಕು ಸರ್, ಚಿಕ್ಕಮ್ಮ ಮಗ ಮಗ.
ನಿಮಗೆ?
ಹ್ಞೂ ಸರ್.
ಯಾವ ಊರಮ್ಮ ನಿಮ್ಮದು?
ಫೋನಲ್ಲಿ ಏನ್ ಬಂತಮ್ಮ ಅವತ್ತು?
ನಮ್ಮದು ಮಲೆಬೆನ್ನೂರು ಸರ್.
ಮಲೆಬೆನ್ನೂರು.
ಹ್ಞೂ ಸರ್.
ನಿಮ್ಮ ತಮ್ಮಂದು?
ನಮ್ಮ ತಮ್ಮಂದು ಇದು ತಿಮ್ಮಿಕಟ್ಟೆ ಸರ್, ತಿಮ್ಮಿಕಟ್ಟೆ.
ತುಮ್ಮಿನಕಟ್ಟೆ. ಯಾವ ಥರ ಕಂಡಕ್ಟ್ ಮಾಡಿದ್ರಿ ಹುಡುಗಿನ?
ಫೋನ್ ಏನು?
ಹುಡುಗಿನ ಬ್ರೋಕರ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿದ್ವಿ ಸರ್. ನಮ್ಮ ಮನೆಯವರು ಮತ್ತು ಹುಡುಗ ಇಬ್ಬರೇ ಹೋಗಿ ನೋಡ್ಕೊಂಬಂದು ಇದು ಮಾಡಿದ್ದು. ಅದಾಗಿ ಮೇಲೆ ಹಿಂಗೆ ಎಂಗೇಜ್ಮೆಂಟ್ ಐತಿ ಹೋಗೋಣ ಅಂತ ಅಂದರು. ಒಂದು ಎರಡು ವ್ಯಾನ್ ಮಾಡ್ಕೊಂಡು ಎಂಗೇಜ್ಮೆಂಟಿಗೆ ಹೋದ್ವಿ ಸರ್. ಅವ್ನು ಎಂಗೇಜ್ಮೆಂಟ್ ಮಾಡ್ಕೊಂಡು ಖುಷಿ ಖುಷಿಯಾಗೆ
ಈ ಕಡೆ ನೋಡಮ್ಮ, ಈ ಕಡೆ
ಇಲ್ಲಿ ನೋಡಿ, ಕ್ಯಾಮ್ರಾ ನೋಡ್ರಿ ಅಕ್ಕಾರ, ಕ್ಯಾಮ್ರಾ ನೋಡ್ರಿ.
ಮಾಡಿಕೊಟ್ರು ಅವ್ರು ಎಂಗೇಜ್ಮೆಂಟು ಅದನ್ನು.
ಅಮ್ಮ, ಈಗ ಅವತ್ತು ಫೋನ್ ಬಂದಿತ್ತಲ್ಲ, ಏನ್ ಮಾತಾಡಿದ್ರ?
ಹ್ಞೂ ಸರ್.
ನೀವೇ ಅಲ್ವಾ ಮಾತಾಡಿದ್ರು?
ನಾವೇ ಫಸ್ಟ್ ಮಾತಾಡಿದ್ದು. ಆಕೆ ರಾತ್ರಿ 8:30ಗೆ ಇಸ್ಕೊಂಡು ಫೋನ್ ಮಾತಾಡಿದ್ಲು ಸರ್.
ಸಬ್ಜೆಕ್ಟ್.
ಅದಾಗಿ ಮೇಲೆ ನಂಬರ್ ಡಿಲೀಟ್ ಮಾಡಿಕೊಡ್ತಿದ್ಲು ಅವಳು. ಮೊನ್ನೆ ದಿನ ಡಿಲೀಟ್ ಮಾಡಿಕೊಡ್ಲಿಲ್ಲ. ತಿರುಗಿ ಬೆಳಗ್ಗೆ 8:30ಗೆ ಆ ಫೋನ್ ಬಂತು ಸರ್ ಆ ಪಾಪುಯಿಂದ.
ಹ್ಮ್
ಆಂಟಿ ನಮ್ಮ ಅಮ್ಮನ ಕೈ ಕೊಡ್ರಿ ಅಂತ ಅಂತು.
ಹ್ಮ್
ಅಮ್ಮ ಅಂದರೆ ಯಾರಪ್ಪ, ನೀವು ಯಾರು ಹಂಗೆ ಅಂತ ಅಂತ ಅಂದ ತಕ್ಷಣ ನಮ್ಗೆ ಅನುಮಾನ ಬಂದು ಹಂಗೆ ಫೋನ್ ಇಟ್ಟು ನಮ್ಮ ಮಾಮ ಕೈಗೆ ಫೋನ್ ಮಾಡಿಕೊಟ್ವಿ.
ಹ್ಮ್
ಆ ಹುಡುಗಿಗೆ ಏನು ಲೇಡೀಸ್ ವಾಯ್ಸ್ ಕೇಳಿಸ್ಲಿಲ್ಲ, ಏನಿಲ್ಲ, ಸುಮ್ಮನಿರೋದು ನೋಡಿ ಮತ್ತೆ ಕಟ್ ಮಾಡ್ತು.
ಹ್ಮ್
ಆಮೇಲೆ ಮತ್ತೆ ನಾನೇ ಮಾಡಿದೆ, ಅಮ್ಮ ಸ್ನಾನಕ್ಕೆ ಹೋಗಿದ್ದಾರಮ್ಮ, ನಿಮ್ಮ ಅಮ್ಮನ ಹೆಸರು ಏನು ಅಂತ ಕೇಳಿದೆ. ನಮ್ಮ ಅಮ್ಮನ ಹೆಸರು ರೇಖಮ್ಮ ಅಂತ ಅಂತು. ಅದಕ್ಕೆ ಯಾರ್ಯಾರು ಇದ್ದೀರಿ ಮನೇಲಿ ಅಂದೆ. ನಾನು, ಅಮ್ಮ, ಅಕ್ಕ, ಅಜ್ಜಿ ಇದ್ದೀವಿ ಅಂತ ಹೇಳ್ತು ಸರ್ ಅವರು.
ಓಕೆನಾ?
ಓಕೆ
ಈಗ ವರ್ತನೆ ಹೆಂಗಿತ್ತಮ್ಮ ಮದುವೆ ಆಕಿಂತ ಮುಂಚೆ ಅಥವಾ ಮದುವೆ ಆದ್ಮೇಲೆ ಹೆಂಗಿತ್ತಮ್ಮ ವರ್ತನೆ ಆ ರೇಖಾ ಅನ್ನೋದು?
ಏನು ಆಡಿಯೋ
ಸರ್. ದುಡ್ಡು ಸಿಗೋವರೆಗೂ ಚೆನ್ನಾಗೇ ಇದ್ರು ಸರ್.
ಹ್ಮ್
ಈಗ ಏನು ಈಗ ಪಾಪು ಸಿಚುವೇಶನ್ನು ಅದು ಇದು ಗೊತ್ತಾಗಿ ಮೇಲೆ ಒಂಥರ ಇಷ್ಟ ಇಲ್ಲದ ಥರ ವರ್ತನೆ ಮಾಡ್ತಾ ಇದ್ದಾಳೆ ಸರ್ ಅವಳು. ಅವನ ಜೊತೆ ಸರಿ ಇಲ್ಲ ಒಂಥರ.
ಹ್ಮ್ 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 ಹ್ಮ್
ಅವನೇ ಮಾತಾಡ್ಸೋಕೆ ನಾವು ಹೊಸ ಜೋಡಿ ಅಂತೇಳಿ ಮಾತಾಡೋಕೆ ಬಿಟ್ಟರು, ಏನು ಕೆಲಸ ಹಚ್ಚಲಿಲ್ದಂಗೆ ಬಿಟ್ಟರು ಅಕ್ಕ ಅವನ ಜೊತೆ ಮಾತಾಡ್ತಿದ್ದಿಲ್ಲ.
ಹ್ಮ್ ಹ್ಮ್
ಅವ್ನು ಮಾತಾಡೋಕೆ ಹೋದರೆ ಇದು ಮಾಡೋಕೆ ಹೋಗಕ್ಕೆ ಕೇಳಿದರೆ ನನಗೆ ಓಲೆ ಬೇಕು ಹಂಗೆ ಹಿಂಗೆ. ನಾವು ಕೊಡಿಸ್ತಿದ್ವಿ ಸರ್ ಮುಂದೆ, ನಮ್ಮ ಜೊತೆ ಚೆನ್ನಾಗಿದ್ದದ್ದು.
ಓಲೆ
ಓಕೆ, ಈಗ ನಿಮಗೆ ಹಣ ಬೇಕಾ ಸೊಸೆ ಬೇಕಾ ಈಗ?
ಓಲೆ ಬೇಕು ಸರ್ ನಮಗೇನು, ನಮ್ಮ ತಮ್ಮ ಚೆನ್ನಾಗಿದ್ರೆ ಸಾಕು, ಅವನಿಗೆ ಬೇಡ ಅಂತ ಅವಳು ಬಿಟ್ಟಾಕ್ಬಿಡ್ರಿ, ನಮಗೇನು ಖರ್ಚಾಗೈತೆ ಅದನ್ನು ಕೊಡಿಸ್ರಿ ಸರ್.
ಓಕೆ,
ಬಟ್ ನಿಮ್ಗೆ ಮೋಸ ಮಾಡಿದ
ತಮ್ಮ ಹೆಸರಮ್ಮ?
ಮಮತಾ ಸರ್.
ದುಡ್ಡು ವಾಪಸ್ ಬೇಕು.